ರಾಜ್ಯದಲ್ಲಿ ಸದ್ಯ ಕೆಂಪು ಸುಂದರಿಗೆ ಬೆಲೆ ಸಾಕಷ್ಟು ಕಡಿಮೆ ಆಗಿದೆ. ಏನೋ ಸಾಕಷ್ಟು ರೈತರು, ಟೊಮೊಟೊ ಬೆಳೆದಂತಹ ರೈತರು ಸಾಕಷ್ಟು ಒಂದು ಸಂಕಷ್ಟಕ್ಕೆ ಇಳಿದಿರ್ತಕ್ಕಂಥ ಪರಿಸ್ಥಿತಿ ಗಮನಿಸ್ತೀವಿ. ನಾವು ಗಮನಿಸ್ಬೋದು, ನಿನ್ನೆ Vijayanagara ಜಿಲ್ಲೆಯ ಹೂವಿನಡಗಲಿಯ ಉತ್ತಂಗಿಯಲ್ಲಿ ಟ ಏನು ಟೊಮೊಟೊವನ್ನು ಲೋಡ್ಗಟ್ಟಲೆ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ನೋಡಿದೀವಿ. ನಾವು ಎ ಪಿ ಎಮ್ ಸಿಯ ಬಳಿ ಇದ್ದೇವೆ, ಹೊಸಪೇಟೆಯ ಎ ಪಿ ಎಮ್ ಸಿಯ ಬಳಿ ಇದ್ದೇವೆ. ಗಮನಿಸ್ಬೋದು, ಒಂದೊಂದು ಬಾಕ್ಸ್ ಟೊಮೊಟೊವನ್ನು ಕೂಡ ಕೇಳೋಕ್ಕೆ ದಿಕ್ಕಿಲ್ಲದ ಪರಿಸ್ಥಿತಿ ಇದೆ. ಏನೋ ಒಂದು ಟ್ರೇ ಬಾಕ್ಸ್ ಏನಿದೆ, ಆ ಒಂದು ಟ್ರೇ ಬಾಕ್ಸಲ್ಲಿ ಸುಮಾರು ಇಪ್ಪತ್ತೈದು ಕೆ ಜಿ ಟೊಮೊಟೊ ಇರ್ತದೆ. ಆ ಒಂದು ಟ್ರೇ ಮಾತ್ರ ಕೇವಲ ಐವತ್ತು ರೂಪಾಯಿಯಿಂದ ಹಿಡಿದು ಎಂಬತ್ತು ರೂಪಾಯಿಗೆ ಇರ್ತಕ್ಕಂಥದ್ದು ಪರಿಸ್ಥಿತಿಯನ್ನು ನಾವು ಗಮನಿಸ್ತೀವಿ. ಯಾವ ನಿಟ್ಟಿನಲ್ಲಿ ಅಂತೇಳಿ ಹೇಳೋದಾದರೆ, ಆ ಟ್ರೇನ ಬಾಕ್ಸ್ ಏನಿದೆ, ಆ ಬಾಕ್ಸ್ನ ಬಾಡಿಗೆನೇ ಐವತ್ತು ರೂಪಾಯಿ ಬೀಳುತ್ತೆ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಕ್ಕಂಥದ್ದು. ಏನು ದೂರದ ಊರುಗಳಿಂದ ಎ ಪಿ ಎಮ್ ಸಿಗೆ ತಂದು ಈ ಒಂದು ಟೊಮೊಟೊವನ್ನು ಮಾರಿ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಸಾಲ ಸೂಲ ಮಾಡಿ ಬೆಳೆದಂಥ ಬೆಳೆ ಏನಿದೆ ಆ ಬೆಳೆಗೆ ಬೆಂಬಲ ಬೆಲೆ ಸಿಗದೇ ಇರತಕ್ಕಂಥದ್ದು ಒಂದು ಕಡೆ, ಕನಿಷ್ಠ ಅದರ ಲಾಭ ಕೂಡ ಬಾರದೇ ಇರತಕ್ಕಂಥದ್ದು. ಈ ಸಂಬಂಧಪಟ್ಟಂಗೆ ಒಂದಿಷ್ಟು ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಎಷ್ಟು ಕೆ ಜಿ ಇದೆ, ಅದರ ಜೊತೆಗೆ ಎಷ್ಟು ಈಗ ಬೆಲೆ ಕಡಿಮೆ ಆಗಿರ್ತಕ್ಕಂಥದ್ದು, ತಾವು ಎಷ್ಟೆಲ್ಲ ಖರ್ಚು ಮಾಡಿದಿರಿ ಸರ್?
ಸರ್, ಒಂದು ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್. ಇದು ಬರೀ ಕಟ್ಟಿದ ಕೂಲಿ ಆಗಿಲ್ಲ. ಆಮೇಲೆ ನಾವು ಬಾಡಿಗೆ ಅಲ್ಲಿದ್ದು ಇಲ್ಲಿ ಐವತ್ತು ರೂಪಾಯಿ ಒಂದು ಬಾಕ್ಸು, ಇವ್ರಿಗೆ ಹತ್ತು ರೂಪಾಯಿ ಕಮಿಷನ್ನು, ಹಮಾಲಿ ಎಲ್ಲ ತೆಗೆದ್ರೆ ನಮ್ಗೆ ಏನು ಉಳಿಯಲ್ಲ, ಟಿಫನಿಗೆ ಉಳಿಯಲ್ಲ ಸರ್ ಇದು. ಇವತ್ತು ಬೆಳೆ ಅದು ಹರಿಯೋಕೆ ಲೇಬರಿಗೆ ಕೂಡ ಕೂಲಿ ಆಗ್ತಾಯಿಲ್ಲ. ಹಂಗಾಗಿ ಒಂದು ನಾಲ್ಕು ಎಕರೆ ಟೊಮಾಟೊ ಹಾಕಿದ್ದೀನಿ, ಸುಮಾರು ಎರಡು ಸಾವಿರ ಬಾಕ್ಸ್ ಹಾಕತ್ತೆ. ಎರಡು ಸಾವಿರ ಬಾಕ್ಸ್ ಎರಡು ಸಾವಿರ ದುಡ್ಡು ಮನೆಗೆ ಬರೋಲ್ಲ ಸರ್, ಹಂಗಾಗೈತೆ. ಈ ವಿಷ ಕೂಡ ಪರಿಸ್ಥಿತಿ ಬರುತ್ತೆ ಸರ್ ಈ ಸರ್. ಸರ್
ಅಲ್ಲ ಸರ್, ಈಗ ರಾಜ್ಯ ಸರ್ಕಾರಕ್ಕೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್, ನಾವು ಎಷ್ಟು ಕಷ್ಟ ಬಿದ್ದು ಮಾಡಿವೋ ನಮಗೆ ಸ್ವಲ್ಪ ಪರಿಹಾರನ ನಮ್ಗೆ ನೀಡಬೇಕು ಅಂತಂತ ನಾವು ಕೇಳ್ಕೊಳ್ಳೋದು ಸರ್.
ಇದು ಇವರ ಮಾತಾದರೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಸರ್, ಎಲ್ಲಿಂದ ಬಾಕ್ಸ್ಗಳನ್ನು ತಂದಿದ್ದೀರಿ, ಎಷ್ಟು ಖರ್ಚನ್ನು ಮಾಡಿದ್ದೀರಿ ಸರ್?
ಹರಪನಹಳ್ಳಿಯಿಂದ ತಗೊಂಬಂದಿದ್ದೀವಿ.
ಹಾಂ,
ಭಾಳ ಲಾಸಲ್ಲಿಂದ ನಡಿತೈತಿ.
ಏನದ ರೀ ರೇಟ್?
ಐವತ್ತು ರೂಪಾಯಿ ಬಾಕ್ಸ್.
ಹಾಂ,
ಹಾಂ, ಹಂಗಾಗಿ ಹೇಳ್ಬಾರ್ದ್ರಿ, ನಮ್ಮ ಪರಿಸ್ಥಿತಿ ಭಾಳ ಕಷ್ಟದಾಗ ಇದೆ.
ಭಾಳ ಕಷ್ಟ ಐತೆ ಸರ್, ಭಾಳ ಕಷ್ಟ ಐತಿ. ಈಗ ಐವತ್ತು ರೂಪಾಯಿ ಬಾಕ್ಸ್ ಆದರೆ ಏನು ಗಿಡುತ್ತೆ ಸರ್? ಏನು ಗಿಡಲ್ಲ ಅದರಲ್ಲಿ. ಖರ್ಚು ಭಾಳ ಐತಾ. ಇವಾಗ ಒಂದು ಎಕರೆಗೆ ಒಂದೂವರೆ ಲಕ್ಷ ಇಟ್ರೆ ಅದು ಬರೀ ಬಂಡವಾಳ ಬರೋದಲ್ಲ. ಭಾಳ ಕಷ್ಟ ಐತಿ. ಬಿ ಗೊಬ್ಬರ ರೇಟು, ಔಷಧ ರೇಟ್ ಎಲ್ಲ ಪ್ರತಿಯೊಂದು ರೇಟ್ ಐತಿ. ಮತ್ತು ಕೋಲು ಹಾಕ್ಬೇಕು, ಬಳ್ಳಿ ಕಟ್ಸ್ಬೇಕು, ಎಲ್ಲ ಪ್ರತಿಯೊಂದು ಭಾಳ ಖರ್ಚು ಐತೆ ಸರ್.
ಡ್ರಿಪ್ ಹಾಕ್ಸ್ಬೇಕು. ನಾವು ನುಗ್ಗಿಕಾಯಿ ಬೆಳೆದೀವಿ ರೀ, ಅದಕ್ಕೆ ಒಂದು ಹತ್ತು ಸಾವಿರ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮೂರು ಎಕರೆಗೆ ಡ್ರಿಪ್ ಗಿಪ್ ಎಲ್ಲ ಅಂದ್ರೆ ಕೂಲಿ ಆಳು ದುಬಾರಿ, ಏನು ಉಳಿಯಂಗಿಲ್ಲ, ಭಾಳ ಕಷ್ಟ.
ರೈತರು ಭಾಳ.
ಆರು ರೂಪಾಯಿ ಕೆ ಜಿ ಮಾರಕತ್ತೀವಿ ರೀ ನುಗ್ಗಿ.
ಒಯ್ಯಾರಿಲ್ಲ.
ಇದು ಹೊಸಪೇಟೆ ಎ ಪಿ ಎಮ್ ಸಿಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂತಹ ರೈತರ ಮಾತುಗಳು. ಇರ್ತಕ್ಕಂತಹ ಈ ಟೊಮೊಟೊಗಳೇನಿದ್ದಾವೆ, ಈ ಟೊಮೊಟೊಗಳನ್ನು ಕೇಳೋರು ದಿಕ್ಕಿಲ್ದಂತಹ ಪರಿಸ್ಥಿತಿ ಅಂಥೇಳಿ ರೈತರು ಹೇಳಿರ್ತಕ್ಕಂಥದ್ದು. ನಾವು ಒಂದು ಎಕರೆಗೆ ಏನು ಬೆಳಿಲಿಕ್ಕೆ ಎಷ್ಟು ಸಾಲವನ್ನು ಮಾಡಿದ್ದೇವೆ, ಕನಿಷ್ಠ ಇಲ್ಲಿಂದ ನಾವು ಮಾರಿ ಹೋದರೆ ಅದರ ಟಿಫಿನ್ ಕೂಡ ಕೂಡ ನಮಗೆ ಉಳಿಲಿಕ್ಕೆ ಇಲ್ಲ, ಬೆಳಗಿನ ಜಾವದ ಟಿಫಿನ್ ಕೂಡ ಉಳಿಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಸದ್ಯ ಕೆಂಪು ಸುಂದರಿಗೆ ಬೆಲೆ ಸಾಕಷ್ಟು ಕಡಿಮೆ ಆಗಿದೆ. ಏನೋ ಸಾಕಷ್ಟು ರೈತರು, ಟೊಮೊಟೊ ಬೆಳೆದಂತಹ ರೈತರು ಸಾಕಷ್ಟು ಒಂದು ಸಂಕಷ್ಟಕ್ಕೆ ಇಳಿದಿರ್ತಕ್ಕಂಥ ಪರಿಸ್ಥಿತಿ ಗಮನಿಸ್ತೀವಿ. ನಾವು ಗಮನಿಸ್ಬೋದು, ನಿನ್ನೆ Vijayanagara ಜಿಲ್ಲೆಯ ಹೂವಿನಡಗಲಿಯ ಉತ್ತಂಗಿಯಲ್ಲಿ ಟ ಏನು ಟೊಮೊಟೊವನ್ನು ಲೋಡ್ಗಟ್ಟಲೆ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ನೋಡಿದೀವಿ. ನಾವು ಎ ಪಿ ಎಮ್ ಸಿಯ ಬಳಿ ಇದ್ದೇವೆ, ಹೊಸಪೇಟೆಯ ಎ ಪಿ ಎಮ್ ಸಿಯ ಬಳಿ ಇದ್ದೇವೆ. ಗಮನಿಸ್ಬೋದು, ಒಂದೊಂದು ಬಾಕ್ಸ್ ಟೊಮೊಟೊವನ್ನು ಕೂಡ ಕೇಳೋಕ್ಕೆ ದಿಕ್ಕಿಲ್ಲದ ಪರಿಸ್ಥಿತಿ ಇದೆ. ಏನೋ ಒಂದು ಟ್ರೇ ಬಾಕ್ಸ್ ಏನಿದೆ, ಆ ಒಂದು ಟ್ರೇ ಬಾಕ್ಸಲ್ಲಿ ಸುಮಾರು ಇಪ್ಪತ್ತೈದು ಕೆ ಜಿ ಟೊಮೊಟೊ ಇರ್ತದೆ. ಆ ಒಂದು ಟ್ರೇ ಮಾತ್ರ ಕೇವಲ ಐವತ್ತು ರೂಪಾಯಿಯಿಂದ ಹಿಡಿದು ಎಂಬತ್ತು ರೂಪಾಯಿಗೆ ಇರ್ತಕ್ಕಂಥದ್ದು ಪರಿಸ್ಥಿತಿಯನ್ನು ನಾವು ಗಮನಿಸ್ತೀವಿ. ಯಾವ ನಿಟ್ಟಿನಲ್ಲಿ ಅಂತೇಳಿ ಹೇಳೋದಾದರೆ, ಆ ಟ್ರೇನ ಬಾಕ್ಸ್ ಏನಿದೆ, ಆ ಬಾಕ್ಸ್ನ ಬಾಡಿಗೆನೇ ಐವತ್ತು ರೂಪಾಯಿ ಬೀಳುತ್ತೆ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಕ್ಕಂಥದ್ದು. ಏನು ದೂರದ ಊರುಗಳಿಂದ ಎ ಪಿ ಎಮ್ ಸಿಗೆ ತಂದು ಈ ಒಂದು ಟೊಮೊಟೊವನ್ನು ಮಾರಿ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಸಾಲ ಸೂಲ ಮಾಡಿ ಬೆಳೆದಂಥ ಬೆಳೆ ಏನಿದೆ ಆ ಬೆಳೆಗೆ ಬೆಂಬಲ ಬೆಲೆ ಸಿಗದೇ ಇರತಕ್ಕಂಥದ್ದು ಒಂದು ಕಡೆ, ಕನಿಷ್ಠ ಅದರ ಲಾಭ ಕೂಡ ಬಾರದೇ ಇರತಕ್ಕಂಥದ್ದು. ಈ ಸಂಬಂಧಪಟ್ಟಂಗೆ ಒಂದಿಷ್ಟು ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಎಷ್ಟು ಕೆ ಜಿ ಇದೆ, ಅದರ ಜೊತೆಗೆ ಎಷ್ಟು ಈಗ ಬೆಲೆ ಕಡಿಮೆ ಆಗಿರ್ತಕ್ಕಂಥದ್ದು, ತಾವು ಎಷ್ಟೆಲ್ಲ ಖರ್ಚು ಮಾಡಿದಿರಿ ಸರ್?
ಸರ್, ಒಂದು ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್. ಇದು ಬರೀ ಕಟ್ಟಿದ ಕೂಲಿ ಆಗಿಲ್ಲ. ಆಮೇಲೆ ನಾವು ಬಾಡಿಗೆ ಅಲ್ಲಿದ್ದು ಇಲ್ಲಿ ಐವತ್ತು ರೂಪಾಯಿ ಒಂದು ಬಾಕ್ಸು, ಇವ್ರಿಗೆ ಹತ್ತು ರೂಪಾಯಿ ಕಮಿಷನ್ನು, ಹಮಾಲಿ ಎಲ್ಲ ತೆಗೆದ್ರೆ ನಮ್ಗೆ ಏನು ಉಳಿಯಲ್ಲ, ಟಿಫನಿಗೆ ಉಳಿಯಲ್ಲ ಸರ್ ಇದು. ಇವತ್ತು ಬೆಳೆ ಅದು ಹರಿಯೋಕೆ ಲೇಬರಿಗೆ ಕೂಡ ಕೂಲಿ ಆಗ್ತಾಯಿಲ್ಲ. ಹಂಗಾಗಿ ಒಂದು ನಾಲ್ಕು ಎಕರೆ ಟೊಮಾಟೊ ಹಾಕಿದ್ದೀನಿ, ಸುಮಾರು ಎರಡು ಸಾವಿರ ಬಾಕ್ಸ್ ಹಾಕತ್ತೆ. ಎರಡು ಸಾವಿರ ಬಾಕ್ಸ್ ಎರಡು ಸಾವಿರ ದುಡ್ಡು ಮನೆಗೆ ಬರೋಲ್ಲ ಸರ್, ಹಂಗಾಗೈತೆ. ಈ ವಿಷ ಕೂಡ ಪರಿಸ್ಥಿತಿ ಬರುತ್ತೆ ಸರ್ ಈ ಸರ್. ಸರ್
ಅಲ್ಲ ಸರ್, ಈಗ ರಾಜ್ಯ ಸರ್ಕಾರಕ್ಕೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್ ನಾವು ಎಷ್ಟು ಕಷ್ಟ ಬಿದ್ದು ಮಾಡಿವೋ ನಮಗೆ ಸ್ವಲ್ಪ ಪರಿಹಾರನ ನಮ್ಗೆ ನೀಡಬೇಕು ಅಂತಂತ ನಾವು ಕೇಳ್ಕೊಳ್ಳೋದು ಸರ್.
ಇದು ಇವರ ಮಾತಾದರೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಸರ್, ಎಲ್ಲಿಂದ ಬಾಕ್ಸ್ಗಳನ್ನು ತಂದಿದ್ದೀರಿ, ಎಷ್ಟು ಖರ್ಚನ್ನು ಮಾಡಿದ್ದೀರಿ ಸರ್?
ಹರಪನಹಳ್ಳಿಯಿಂದ ತಗೊಂಬಂದಿದ್ದೀವಿ.
ಹಾಂ,
ಭಾಳ ಲಾಸಲ್ಲಿಂದ ನಡೀತೈತಿ.
ಏನದ ರೀ ರೇಟ್?
ಐವತ್ತು ರೂಪಾಯಿ ಬಾಕ್ಸ್.
ಹಾಂ,
ಹಾಂ, ಹಂಗಾಗಿ ಹೇಳ್ಬಾರ್ದು ರೀ, ನಮ್ಮ ಪರಿಸ್ಥಿತಿ ಭಾಳ ಕಷ್ಟದಾಗ ಇದೆ.
ಭಾಳ ಕಷ್ಟ ಐತೆ ಸರ್, ಭಾಳ ಕಷ್ಟ ಐತಿ. ಈಗ ಐವತ್ತು ರೂಪಾಯಿ ಬಾಕ್ಸ್ ಆದರೆ ಏನು ಗಿಡುತ್ತೆ ಸರ್? ಏನು ಗಿಡಲ್ಲ ಅದರಲ್ಲಿ. ಖರ್ಚು ಭಾಳ ಐತೆ. ಇವಾಗ ಒಂದು ಎಕರೆಗೆ ಒಂದೂವರೆ ಲಕ್ಷ ಇಟ್ಟರೆ ಅದು ಬರೀ ಬಂಡವಾಳ ಬರೋದಿಲ್ಲ, ಭಾಳ ಕಷ್ಟ ಐತಿ. ಬಿ ಗೊಬ್ಬರ ರೇಟು, ಔಷಧ ರೇಟ್ ಎಲ್ಲ ಪ್ರತಿಯೊಂದು ರೇಟ್ ಐತಿ. ಮತ್ತು ಕೋಲ್ ಹಾಕ್ಬೇಕು, ಬಳಿ ಕಟ್ಸ್ಬೇಕು, ಎಲ್ಲ ಪ್ರತಿಯೊಂದು ಭಾಳ ಖರ್ಚು ಐತೆ ಸರ್.
ಡ್ರಿಪ್ ಹಾಕ್ಸ್ಬೇಕು. ನಾವು ನುಗ್ಗಿಕಾಯಿ ಬೆಳೆದೀವಿ ರೀ, ಅದಕ್ಕೆ ಒಂದು ಹತ್ತು ಸಾವಿರ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮೂರು ಎಕರೆಗೆ ಡ್ರಿಪ್ ಗಿಪ್ ಎಲ್ಲ ಅಂದ್ರೆ ಕೂಲಿ ಆಳು ದುಬಾರಿ, ಏನು ಉಳಿಯಂಗಿಲ್ಲ, ಭಾಳ ಕಷ್ಟ.
ರೈತರು ಭಾಳ.
ಆರು ರೂಪಾಯಿ ಕೆ ಜಿ ಮಾರಕತ್ತೀವಿ ರೀ ನುಗ್ಗಿ, ಒಯ್ಯಾರಿಲ್ಲ.
ಇದು ಹೊಸಪೇಟೆ ಎ ಪಿ ಎಮ್ ಸಿಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂತಹ ರೈತರ ಮಾತುಗಳು. ಇರ್ತಕ್ಕಂತಹ ಈ ಟೊಮೊಟೊಗಳೇನಿದ್ದಾವೆ, ಈ ಟೊಮೊಟೊಗಳನ್ನು ಕೇಳೋರು ದಿಕ್ಕಿಲ್ದಂತಹ ಪರಿಸ್ಥಿತಿ ಅಂಥೇಳಿ ರೈತರು ಹೇಳಿರ್ತಕ್ಕಂಥದ್ದು. ನಾವು ಒಂದು ಎಕರೆಗೆ ಏನು ಬೆಳಿಲಿಕ್ಕೆ ಎಷ್ಟು ಸಾಲವನ್ನು ಮಾಡಿದ್ದೇವೆ, ಕನಿಷ್ಠ ಇಲ್ಲಿಂದ ನಾವು ಮಾರಿ ಹೋದರೆ ಅದರ ಟಿಫಿನ್ ಕೂಡ ಕೂಡ ನಮಗೆ ಉಳಿಲಿಕ್ಕೆ ಇಲ್ಲ, ಬೆಳಗಿನ ಜಾವದ ಟಿಫಿನ್ ಕೂಡ ಉಳಿಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಸದ್ಯ ಕೆಂಪು ಸುಂದರಿಗೆ ಬೆಲೆ ಸಾಕಷ್ಟು ಕಡಿಮೆ ಆಗಿದೆ. ಏನೋ ಸಾಕಷ್ಟು ರೈತರು, ಟೊಮೊಟೊ ಬೆಳೆದಂತಹ ರೈತರು ಸಾಕಷ್ಟು ಒಂದು ಸಂಕಷ್ಟಕ್ಕೆ ಇಳಿದಿರ್ತಕ್ಕಂಥ ಪರಿಸ್ಥಿತಿ ಗಮನಿಸ್ತೀವಿ. ನಾವು ಗಮನಿಸ್ಬೋದು, ನಿನ್ನೆ Vijayanagara ಜಿಲ್ಲೆಯ ಹೂವಿನಡಗಲಿಯ ಉತ್ತಂಗಿಯಲ್ಲಿ ಟ ಏನು ಟೊಮೊಟೊವನ್ನು ಲೋಡ್ಗಟ್ಟಲೆ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ನೋಡಿದೀವಿ. ನಾವು ಎ ಪಿ ಎಮ್ ಸಿಯ ಬಳಿ ಇದ್ದೇವೆ, ಹೊಸಪೇಟೆಯ ಎ ಪಿ ಎಮ್ ಸಿಯ ಬಳಿ ಇದ್ದೇವೆ. ಗಮನಿಸ್ಬೋದು, ಒಂದೊಂದು ಬಾಕ್ಸ್ ಟೊಮೊಟೊವನ್ನು ಕೂಡ ಕೇಳೋಕ್ಕೆ ದಿಕ್ಕಿಲ್ಲದ ಪರಿಸ್ಥಿತಿ ಇದೆ. ಏನೋ ಒಂದು ಟ್ರೇ ಬಾಕ್ಸ್ ಏನಿದೆ, ಆ ಒಂದು ಟ್ರೇ ಬಾಕ್ಸಲ್ಲಿ ಸುಮಾರು ಇಪ್ಪತ್ತೈದು ಕೆ ಜಿ ಟೊಮೊಟೊ ಇರ್ತದೆ. ಆ ಒಂದು ಟ್ರೇ ಮಾತ್ರ ಕೇವಲ ಐವತ್ತು ರೂಪಾಯಿಯಿಂದ ಹಿಡಿದು ಎಂಬತ್ತು ರೂಪಾಯಿಗೆ ಇರ್ತಕ್ಕಂಥದ್ದು ಪರಿಸ್ಥಿತಿಯನ್ನು ನಾವು ಗಮನಿಸ್ತೀವಿ. ಯಾವ ನಿಟ್ಟಿನಲ್ಲಿ ಅಂತೇಳಿ ಹೇಳೋದಾದರೆ, ಆ ಟ್ರೇನ ಬಾಕ್ಸ್ ಏನಿದೆ, ಆ ಬಾಕ್ಸ್ನ ಬಾಡಿಗೆನೇ ಐವತ್ತು ರೂಪಾಯಿ ಬೀಳುತ್ತೆ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಕ್ಕಂಥದ್ದು. ಏನು ದೂರದ ಊರುಗಳಿಂದ ಎ ಪಿ ಎಮ್ ಸಿಗೆ ತಂದು ಈ ಒಂದು ಟೊಮೊಟೊವನ್ನು ಮಾರಿ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಸಾಲ ಸೂಲ ಮಾಡಿ ಬೆಳೆದಂಥ ಬೆಳೆ ಏನಿದೆ ಆ ಬೆಳೆಗೆ ಬೆಂಬಲ ಬೆಲೆ ಸಿಗದೇ ಇರತಕ್ಕಂಥದ್ದು ಒಂದು ಕಡೆ, ಕನಿಷ್ಠ ಅದರ ಲಾಭ ಕೂಡ ಬಾರದೇ ಇರತಕ್ಕಂಥದ್ದು. ಈ ಸಂಬಂಧಪಟ್ಟಂಗೆ ಒಂದಿಷ್ಟು ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಎಷ್ಟು ಕೆ ಜಿ ಇದೆ, ಅದರ ಜೊತೆಗೆ ಎಷ್ಟು ಈಗ ಬೆಲೆ ಕಡಿಮೆ ಆಗಿರ್ತಕ್ಕಂಥದ್ದು, ತಾವು ಎಷ್ಟೆಲ್ಲ ಖರ್ಚು ಮಾಡಿದಿರಿ ಸರ್?
ಸರ್, ಒಂದು ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್. ಇದು ಬರೀ ಕಟ್ಟಿದ ಕೂಲಿ ಆಗಿಲ್ಲ. ಆಮೇಲೆ ನಾವು ಬಾಡಿಗೆ ಅಲ್ಲಿದ್ದು ಇಲ್ಲಿ ಐವತ್ತು ರೂಪಾಯಿ ಒಂದು ಬಾಕ್ಸು, ಇವ್ರಿಗೆ ಹತ್ತು ರೂಪಾಯಿ ಕಮಿಷನ್ನು, ಹಮಾಲಿ ಎಲ್ಲ ತೆಗೆದ್ರೆ ನಮ್ಗೆ ಏನು ಉಳಿಯಲ್ಲ, ಟಿಫನಿಗೆ ಉಳಿಯಲ್ಲ ಸರ್. ಇದು ಇವತ್ತು ಬೆಳೆ ಅದು ಅರಿಯೋಕೆ ಲೇಬರಿಗೆ ಕೂಡ ಕೂಲಿ ಆಗ್ತಾಯಿಲ್ಲ.
ಹಂಗಾಗಿ ಒಂದು ನಾಲ್ಕು ಎಕರೆ ಟೊಮಾಟೊ ಹಾಕಿದ್ದೀನಿ, ಸುಮಾರು ಎರಡು ಸಾವಿರ ಬಾಕ್ಸ್ ಹಾಕತ್ತೆ. ಎರಡು ಸಾವಿರ ಬಾಕ್ಸ್ ಎರಡು ಸಾವಿರ ದುಡ್ಡು ಮನೆಗೆ ಬರೋಲ್ಲ ಸರ್, ಹಂಗಾಗೈತೆ. ಈ ವಿಷ ಕೊಡೋ ಪರಿಸ್ಥಿತಿ ಬರುತ್ತೆ ಸರ್ ಈ ಸರ್. ಸರ್
ಅಲ್ಲ ಸರ್, ಈಗ ರಾಜ್ಯ ಸರ್ಕಾರಕ್ಕೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್, ನಾವು ಎಷ್ಟು ಕಷ್ಟ ಬಿದ್ದು ಮಾಡಿವೋ ನಮಗೆ ಸ್ವಲ್ಪ ಪರಿಹಾರನ ನಮ್ಗೆ ನೀಡಬೇಕು ಅಂತಂತ ನಾವು ಕೇಳ್ಕೊಳ್ಳೋದು ಸರ್.
ಇದು ಇವರ ಮಾತಾದರೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಸರ್. ಎಲ್ಲಿಂದ ಬಾಕ್ಸ್ಗಳನ್ನು ತಂದಿದ್ದೀರಿ, ಎಷ್ಟು ಖರ್ಚನ್ನು ಮಾಡಿದ್ದೀರಿ ಸರ್?
ಹರಪನಹಳ್ಳಿಯಿಂದ ತಗೊಂಬಂದಿದ್ದೀವಿ.
ಹಾಂ,
ಭಾಳ ಲಾಸಲ್ಲಿಂದ ನಡೀತೈತಿ.
ಏನದ ರೀ ರೇಟ್?
ಐವತ್ತು ರೂಪಾಯಿ ಬಾಕ್ಸ್.
ಹಾಂ,
ಹಾಂ, ಹಂಗಾಗಿ ಹೇಳ್ಬಾರ್ದು ರೀ, ನಮ್ಮ ಪರಿಸ್ಥಿತಿ ಭಾಳ ಕಷ್ಟದಾಗ ಇದೆ.
ಭಾಳ ಕಷ್ಟ ಐತೆ ಸರ್, ಭಾಳ ಕಷ್ಟ ಐತಿ. ಈಗ ಐವತ್ತು ರೂಪಾಯಿ ಬಾಕ್ಸ್ ಆದರೆ ಏನು ಗಿಡುತ್ತೆ ಸರ್? ಏನು ಗಿಡಲ್ಲ ಅದರಲ್ಲಿ. ಖರ್ಚು ಭಾಳ ಐತಾ. ಇವಾಗ ಒಂದು ಎಕರೆಗೆ ಒಂದೂವರೆ ಲಕ್ಷ ಇಟ್ಟರೆ ಅದು ಬರೀ ಬಂಡವಾಳ ಬರೋದಿಲ್ಲ, ಭಾಳ ಕಷ್ಟ ಐತಿ. ಬಿ ಗೊಬ್ಬರ ರೇಟು, ಔಷಧ ರೇಟ್ ಎಲ್ಲ ಪ್ರತಿಯೊಂದು ರೇಟ್ ಐತಿ. ಮತ್ತು ಕೋಲ್ ಹಾಕ್ಬೇಕು, ಬಳಿ ಕಟ್ಸ್ಬೇಕು, ಎಲ್ಲ ಪ್ರತಿಯೊಂದು ಭಾಳ ಖರ್ಚು ಐತೆ ಸರ್.
ಡ್ರಿಪ್ ಹಾಕ್ಸ್ಬೇಕು. ನಾವು ನುಗ್ಗಿಕಾಯಿ ಬೆಳೆದೀವಿ ರೀ, ಅದಕ್ಕೆ ಒಂದು ಹತ್ತು ಸಾವಿರ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮೂರು ಎಕರೆಗೆ ಡ್ರಿಪ್ ಗಿಪ್ ಎಲ್ಲ ಅಂದ್ರೆ ಕೂಲಿ ಆಳು ದುಬಾರಿ, ಏನು ಉಳಿಯಂಗಿಲ್ಲ, ಭಾಳ ಕಷ್ಟ.
ರೈತರು ಭಾಳ.
ಆರು ರೂಪಾಯಿ ಕೆ ಜಿ ಮಾರಕತ್ತೀವಿ ರೀ ನುಗ್ಗಿ, ಒಯ್ಯಾರಿಲ್ಲ.
ಇದು ಹೊಸಪೇಟೆ ಎ ಪಿ ಎಮ್ ಸಿಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂತಹ ರೈತರ ಮಾತುಗಳು. ಇರ್ತಕ್ಕಂತಹ ಈ ಟೊಮೊಟೊಗಳೇನಿದ್ದಾವೆ, ಈ ಟೊಮೊಟೊಗಳನ್ನು ಕೇಳೋರು ದಿಕ್ಕಿಲ್ದಂತಹ ಪರಿಸ್ಥಿತಿ ಅಂಥೇಳಿ ರೈತರು ಹೇಳಿರ್ತಕ್ಕಂಥದ್ದು. ನಾವು ಒಂದು ಎಕರೆಗೆ ಏನು ಬೆಳಿಲಿಕ್ಕೆ ಎಷ್ಟು ಸಾಲವನ್ನು ಮಾಡಿದ್ದೇವೆ, ಕನಿಷ್ಠ ಇಲ್ಲಿಂದ ನಾವು ಮಾರಿ ಹೋದರೆ ಅದರ ಟಿಫಿನ್ ಕೂಡ ಕೂಡ ನಮಗೆ ಉಳಿಲಿಕ್ಕೆ ಇಲ್ಲ, ಬೆಳಗಿನ ಜಾವದ ಟಿಫಿನ್ ಕೂಡ ಉಳಿಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ರೈತರು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara.